ಚಾಮರಾಜನಗರ, ಮೈಸೂರು-ಕೊಡಗು ಈ ಎರಡು ಕ್ಷೇತ್ರವನ್ನ ಶತಾಯಗತಾಯ ಗೆಲ್ಲಲೇಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಪಣ ತೊಟ್ಟಿರೋ ಹಾಗೆ ಕಾಣ್ತಾ ಇದೆ. ಆದ್ರೆ ಈ ಒಂದು ಪ್ರಯತ್ನದಿಂದಾಗಿ ಇತ್ತ ಕಡೆ ಮತ್ತೊಬ್ಬ ಶಾಸಕನಿಗೆ ಒಂದ್ ರೀತಿ ಇದು ಇಕ್ಕಟ್ಟಾಗಿ ಪರಿಣಮಿಸಿದೆ. ಸಿಎಂ ಸಿದ್ದರಾಮಯ್ಯನವರು ಶತಾಯಗತಾಯ ಈ ಎರಡೂ ಕ್ಷೇತ್ರಗಳನ್ನ ಕೈತೆಕ್ಕೆಗೆ ತೆಗೆದುಕೊಳ್ಳಲು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಹೀಗಾಗಿ ರೆಸಾರ್ಟ್ನಲ್ಲಿ ಕುಳಿತುಕೊಂಡು ಅನೇಕರಿಗೆ ಗಾಳವನ್ನು ಹಾಕಿ ತಮ್ಮ ಕಡೆ ಸೆಳೆಯುವಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಮತ್ತೊಂದೆಡೆ BJP ಸಂಸದ Srinivas Prasad ಬೆಂಬಲ ಪಡೆಯೋದಿಕ್ಕೆ ಸಿಎಂ ಮುಂದಾಗಿದ್ದು ಈ ಒಂದು ರಣತಂತ್ರ ಹೆಣೆತಾ ಇದ್ದಾರೆ. ಆದ್ರೆ BJP ಯನ್ನ ಬಿಡಲಾಗದೆ, Congress ಗೂ ಹೋಗಕ್ಕೆ ಆಗದೆ Srinivas Prasad ಧರ್ಮ ಸಂಕಟಕ್ಕೆ ಸಿಲುಕಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಒಂದು ಕಡೆ Congress ಅನ್ನ ಬೆಂಬಲಿಸಿದರೆ ಮತ್ತೋರ್ವ ಅಳಿಯನಿಗೆ ಸಂಕಷ್ಟ ಎದುರಾಗುವ ಭೀತಿಯಲ್ಲಿದ್ದಾರೆ. ಒಂದ್ ಕಡೆ ಸಣ್ಣ ಅಳಿಯ, ಮತ್ತೊಂದ್ ಕಡೆ ದೊಡ್ಡ ಅಳಿಯ, ಯಾರಿಗೆ ಈ ಒಂದು ಬೆಂಬಲವನ್ನು ಸೂಚಿಸಬೇಕು ಅನ್ನುವಂತಹ ಗೊಂದಲದಲ್ಲಿದ್ದಾರೆ Srinivas Prasad ರವರು.